Tirumala Tirupati ದೇವಸ್ಥಾನ 23.3.2024 ಶನಿವಾರದ ಸಮಾಚಾರ. ಪ್ರಸ್ತುತ ಸರ್ವದರ್ಶನಕ್ಕಾಗಿ ಅಥವಾ ಯಾವುದೇ ರೀತಿಯ ಟಿಕೆಟ್ಗಳಿಲ್ದಿರುವ ಫ್ರೀ ದರ್ಶನಕ್ಕಾಗಿ ಸುಮಾರು 12 ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಪ್ರಸ್ತುತ ಸುಮಾರು 15 ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದೆ. ಹಾಗೆ ಇವತ್ತು 23.3.2024ರಂದು ಮಧ್ಯಾಹ್ನ 3 ಗಂಟೆಗೆ TTD ವೆಬ್ಸೈಟ್ನಲ್ಲಿ ಸೀನಿಯರ್ ಸಿಟಿಸನ್ಸ್ ಹಾಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ ಯಾರಿರ್ತಾರೋ ಅವರಿಗೆ ಸ್ಪೆಷಲ್ ಎಂಟ್ರಿ ದರ್ಶನದ ಫ್ರೀ ಟಿಕೆಟ್ಗಳನ್ನೋದು ಮಧ್ಯಾಹ್ನ 3 ಗಂಟೆಗೆ ರಿಲೀಸ್ ಆಗುತ್ತೆ ಜೂನ್ ತಿಂಗಳಿಗಾಗಿ. ಇದು ಯಾರಿಗೆ ಈ ಜೂನ್ ತಿಂಗಳಿಗಾಗಿ ಟಿಕೆಟ್ಗಳು ಬೇಕಾಗಿದೆ ಅನ್ನೋರು ಇರ್ತಾರೋ, ಸೀನಿಯರ್ ಸಿಟಿಸನ್ ಆಗಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ ಆಗಲಿ, ಇವರು 3 ಗಂಟೆಗೆ TTD ವೆಬ್ಸೈಟ್ನಲ್ಲಿ ಬುಕ್ ಮಾಡ್ಕೊಬೋದಾಗತ್ತೆ. 22.3.2024 ಶುಕ್ರವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು 59,236 ಜನ ಭಕ್ತರು ದರ್ಶನ ಪಡೆದುಕೊಂಡಿರ್ತಾರೆ. ಹಾಗೆ ಶುಕ್ರವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು 4 ಕೋಟಿ 38 ಲಕ್ಷ ರೂಪಾಯಿ.